Avatara Purusha Chandrashekhara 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 ಪಾಹಿಮಾಂ ಚಂದ್ರಶೇಖರ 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 ರಕ್ಷಮಾಂ. ಲೀಲಾಮೃತ ಹದಿನೆಂಟು. ಒಮ್ಮೆ ಮಳೆಗಾಲದಲ್ಲಿ ಮಳೆಯ ಆರ್ಭಟ ಭೋರಾಟ ಜಾಸ್ತಿಯಾಗಿದ್ದಾಗ ಮಧ್ಯರಾತ್ರಿಯಲ್ಲಿ ಗುರುಗಳು ತಮ್ಮ ಪರಿಚಾರಕನನ್ನು ಕರೆದರು. ಆ ಬೀದಿಯಲ್ಲಿರುವ ಶ್ರೀಯುತರು ಜಾರಿ ಪ್ರಜ್ಞೆ ತಪ್ಪಿ ಬಿದ್ದಿದ್ದಾರೆ, ತಕ್ಷಣ ಓಡಿ ಹೋಗಿ ಅವರನ್ನು ಮೇಲಕ್ಕೆಬ್ಬಿಸು ಎಂದು ಆಣತಿ ಇತ್ತರು. ಸೇವಕನು ಇವೆಲ್ಲ ಭ್ರಮೆ ಎಂದುಕೊಂಡು ಪಕ್ಕಕ್ಕೆ ಸರಿದು ಸುಮ್ಮನಾದ. ಕೆಲವು ಸೆಕೆಂಡುಗಳ ನಂತರ ಗುರುಗಳ ಕೊಠಡಿಯಿಂದ ಪ್ರಶ್ನೆ ಕೇಳಿಬಂತು, ಹೋದೆಯಾ? ಗುರುಗಳು ಇದ್ದದ್ದು ತುಂಗಾ ನದಿಯ ದಕ್ಷಿಣದಲ್ಲಿದ್ದ ನರಸಿಂಹವನದಲ್ಲಿ. ಶೃಂಗೇರಿ ಊರಿದ್ದುದು ತುಂಗಾ ನದಿಯ ಉತ್ತರದಲ್ಲಿ. ಅದು ಮಳೆ ಮತ್ತು ಮಧ್ಯರಾತ್ರಿ ವೇಳೆ. ಸೇವಕನು ಹೋಗಬೇಕಲ್ಲ, ಹೋಗದಿದ್ದರೆ ಗುರುಗಳಿಗೆ ಅಸಮಾಧಾನವಾಗುವುದಲ್ಲ ಎಂದು ಮನಸ್ಸಿನಲ್ಲೇ ಗೊಣಗಿಕೊಂಡು ಊರಿಗೆ ಬಂದು ಆ ವ್ಯಕ್ತಿಯ ಮನೆಯ ಮುಂದೆ ನಿಂತನು. ಬಾಗಿಲು ಹಾಕಿತ್ತು. ಇಷ್ಟು ದೂರ ಬಂದು ಹಾಗೆಯೇ ಹೋಗಬಾರದೆಂದು ಎಣಿಸಿ ಬಾಗಿಲು ತಟ್ಟಿದ. ಆ ಗೃಹಸ್ಥರು ಬಾಗಿಲು ತೆರೆದು ಗುರುಗಳ ಸೇವಕನು ತಮ್ಮ ಬಳಿ ಬಂದಿರುವುದನ್ನು ಕಂಡು ಆಶ್ಚರ್ಯಚಕಿತರಾದರು ಮತ್ತು ಬಂದುದೇಕೆಂದು ಕೇಳಿದರು. ಆತನು ಗುರುಗಳು ತನ್ನನ್ನೆಬ್ಬಿಸಿ ಕಳುಹಿಸಿದ್ದನ್ನು ವಿವರವಾಗಿ ಹೇಳಿದ. ಆ ಗೃಹಸ್ಥರಿಗೆ ಆಶ್ಚರ್ಯವಾಯಿತು. ಅವರೇ ಹೇಳಿದರು, ಹೌದು, ಕೆಲವೇ ನಿಮಿಷಗಳ ಹಿಂದೆ ಹೊರಗೆ ಹೋಗಿದ್ದೆ. ಹತ್ತುವಾಗ ಮೆಟ್ಟಿಲಿನಿಂದ ಜಾರಿ ಕೆಳಗೆ ಬಿದ್ದೆ. ಸ್ವಲ್ಪ ಕಾಲ ಪ್ರಜ್ಞೆ ತಪ್ಪಿತ್ತು. ಆಮೇಲೆ ಎಚ್ಚರವಾಯಿತು. ಕೈಕಾಲು ತೊಳೆದುಕೊಂಡು ಒಳಕ್ಕೆ ಬಂದೆ. ಶ್ರೀ ಗುರುವರ್ಯರು ಇದನ್ನೆಂತು ಕಂಡರೋ ನನ್ನ ಅಲ್ಪಮತಿಗೆ ಗೋಚರವಾಗದು ಎಂದರು. ಶ್ರೀ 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 ಚಂದ್ರಶೇಖರ ಭಾರತಿ ಪರಮಹಂಸ ದೇವತಾಭ್ಯೋ ನಮಃ.